ಕಾಂಗ್ರೆಸ್ಸಿನ ಕಾರ್ಯಕರ್ತರು ಸೇರಿ ಸಂವಿಧಾನ ವಿರೋಧಿ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಇಂಥ ಯಾರೂ ಮಾತನಾಡಬಾರದು ಬಿಜೆಪಿ ಸರ್ಕಾರದ ನರೇಂದ್ರ ಮೋದಿ ಅವರ ಸರ್ಕಾರ ವಾಕ್ಸಾತ್ವ ಸ್ವಾತಂತ್ರ್ಯಕ್ಕೆ ಇವತ್ತು ಹರಣ ಮಾಡ ನಮ್ಮ ಸಂವಿಧಾನದಲ್ಲಿ ಇಲ್ಲ ಅಂತಂದ್ರೆ ಅದು ಖಂಡಿತವಾಗಿಯೂ ಕೂಡ ಸಂವಿಧಾನಕ್ಕೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮಾಡಿದಂತ ಅವಮಾನ ಆಗಿರು ಕಾರ್ಯಕರ್ತರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಸೇರಿ ಸಂವಿಧಾನ ವಿರೋಧಿ ಮತ್ತೆ ಈ ದಮನಕಾರಿ ನೀತಿಯ ಖಂಡನೆ ಮಾಡಲಿಕ್ಕೋಸ್ಕರ ನಾವು ಈಗ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ ಏನಂದ್ರೆ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗಡೆ ಇಂಥ ಯಾರು ಮಾತನಾಡಬಾರ್ದು ಯಾರು ಕೇಳಬಾರದು ನಮ್ಮನ್ನ ಆ ರೀತಿಯಾಗಿ ಈ ಅವರ ಧ್ವನಿಯನ್ನ ಅಡಗಿಸ್ಬೇಕು ಅಂತ ಇರ್ತಕ್ಕಂಥ ಈ ಬಿ ಭಾರತೀಯ ಜನತಾ ಪಕ್ಷದ ಬಿ ಜೆ ಪಿ ಸರ್ಕಾರದ ನರೇಂದ್ರ ಮೋದಿ ಅವರ ಸರ್ಕಾರ ವಾಕ್ಸಾ ಸ್ವಾತಂತ್ರ್ಯಕ್ಕೆ ಇವತ್ತು ಹರಣ ಮಾಡ ಯಾಕೆಂದ್ರೆ ಎಲ್ರಿಗೂ ಕೂಡ ಒಂದು ವಾಕ್ ಸ್ವಾತಂತ್ರ್ಯ ಇದೆ ಕೇಳುವಂತ ಹರಣ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಸರ್ವಾಧಿಕಾರಿ ಅಲ್ಲದಲೇ ಬೇರೆ ಏನೂ ಅಲ್ಲ ಅವರ ಸರ್ವಾಧಿಕಾರಿ ಧೋರಣೆ ಖಂಡಿತವಾಗಿ ಕೂಡ ಅವ್ರನ್ನ ಸುಡುತ್ತೆ ಒಂದಲ್ಲ ಒಂದ್ ದಿವಸ ಎಷ್ಟು ದಿವಸ ನಡೀಲಿಕ್ಕೆ ಆಗತ್ತೆ ಸರ್ವಾಧಿಕಾರ ಹೇಳಿ ನೋಡೋಣ ಹಾಗಾಗಿ ನೂರ ಇದು ಈ ಭಾರತದ ದೇಶ ಸ್ವಾತಂತ್ರ್ಯ ಬಂದ ನಂತರ ಇಷ್ಟು ಜನಗಳನ್ನ ಏಕಕಾಲದಲ್ಲಿ ಸಂಸತ್ತಿನಿಂದ ಅಮಾನತ್ತುಗೊಳಿಸಿ ಅವರ ಧ್ವನಿ ಇಲ್ಲದ ರೀತಿನಲ್ಲಿ ನಾವೇನೋ ನಮ್ಮ ಬೇರೆ ಕಾಡು ದೇಶಕ್ಕೆ ಬೇಕು ಅಂತಕ್ಕಂಥ ನಡೀತಕ್ಕಂಥ ಬಿಜೆಪಿಯ ಸರ್ಕಾರಕ್ಕೆ ನಮ್ಮ ಧಿಕ್ಕಾರ ಇರುತ್ತೆ ಖಂಡಿತವಾಗಿಯೂ ಕೂಡ ಇದು ಮುಂದಿನ ದಿವಸಗಳಲ್ಲಿ ಅವರಿಗೆ ಅವನತಿಗೆ ಕಾರಣ ಆಗುತ್ತೆ ಇದನ್ನ ಇಮ್ಮಿಡಿಯೇಟ್ ಆಗಿ ಏನು ಅವ್ರನ್ನ ಅಮಾನತ್ತುಗೊಳಿಸಿದಾರೆ ಅದನ್ನ ವಾಪಸ್ ತಗೋಬೇಕು ಇಡೀ ದೇಶಾದ್ಯಂತ ಇವತ್ತು ನಾವು ಬಹಳ ಸರಳವಾಗಿ ಈಗ ಇದನ್ನು ಮಾಡಿಕೊಂಡು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಮುಂದಿನ ದಿವಸಗಳಲ್ಲಿ ಇಡೀ ರಾಜ್ಯಾದ್ಯಂತ ಇಡೀ ದೇಶಾದ್ಯಂತ ಇದು ಬೆಂಕಿ ಹಚ್ಕೊಳ್ಳೋ ಅಂತ ಪರಿಸ್ಥಿತಿ ಇರೋದ್ರಿಂದ ಭಾರತೀಯ ಜನತಾ ಪಕ್ಷದವರು ಇವತ್ತೇ ಎಚ್ಚರಾಗಿ ಅವ್ರನ್ನ ವಾಪಸ್ ತಗೊಂಡು ಅದರ ಸರಿಯಾದ ವಿವರಣೆಯನ್ನ ಕೊಡಬೇಕು ನಾವೇನು ಏನು ಗಲಾಟೆ ಮಾಡ್ತಾ ಇಲ್ಲ ಮೈ ಬಟ್ಟೆ ಹರ್ಕಂತ ಇಲ್ಲ ನಲ್ಲಿ ಹೊರದಾಡ್ತಾ ಇಲ್ಲ ನಮಗೆ ಬೇಕಾಗಿರೋದು ನೀವು ನಡೆದಂತ ಘಟನೆನ ವಿವರಣೆ ಕೊಡಿ ದೇಶದ ಜನತೆಗೆ ಗೊತ್ತಾಗ್ಲಿ ಸಂವಿಧಾನದಲ್ಲಿ ಕೊಟ್ಟಂತ ವಿವರಣೆ ದೇಶದ ಜನತೆಗೆ ಪ್ರತಿಯೊಬ್ಬನಿಗೆ ಗೊತ್ತಾಗ್ಲಿ ಅಂತಕ್ಕಂತ ವಿಚಾರ ಕೇಳಿದ್ರೆ ಅದನ್ನ ನೀವು ಕೇಳಲೇಬೇಡಿ ಅಂತ ನಿಮ್ಮನ್ನ ಅಮಾನತು ಮಾಡಿದರೆ ಅಂದ್ರೆ ಇಂತ ದುರ್ಘಟನೆ ಯಾವಾಗ್ಲೂ ನಡೆದಿಲ್ಲ ನಡೆಯೋದು ಇಲ್ಲ ನಡವ್ರೆ ಅದಕ್ಕೆ ಅವರು ನೇರವಾದ ಒಣಗಾರರಾಗ್ತಾರೆ ಇದು ಸಂವಿಧಾನದ ಹರಣ ಅಂತ ಹೇಳ್ಬಿಟ್ಟು ನಾನಿವತ್ತು ಬಗ್ಗೆ ಅವ್ರನ್ನ ಕಡಾಖಂಡಿತವಾಗಿ ಭಾರತೀಯ ಜನತಾ ಪಕ್ಷದವನ್ನ ಖಂಡಿಸ್ತಾ ಇದ್ದೀವಿ ನಡೆದಿಲ್ಲ ನಡೆಯೋದು ಇಲ್ಲ ನಡವ್ರೆ ಅದಕ್ಕೆ ಅವರು ನೇರವಾದ ಒಣಗಾರರಾಗ್ತಾರೆ ಇದು ಸಂವಿಧಾನದ ಹರಣ ಅಂತ ಹೇಳ್ಬಿಟ್ಟು ನಾನಿವತ್ತು ಬಗ್ಗೆ ಅವ್ರನ್ನ ಕಡಾಖಂಡಿತವಾಗಿ ಭಾರತೀಯ ಜನತಾ ಪಕ್ಷದನ್ನ ಖಂಡಿಸ್ತಾ